ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡ್ರಿ, ನಾವು ಹೋದ ವಿಡಿಯೋದ ನಾನು ಹೇಳಿದ್ದೆ, ನಾವು ಈ ಮನಿನ ಖಾಲಿ ಮಾಡಿ ನಾಲ್ಕು ಮಂದಿ ಮಕ್ಕಳು ನಾಲ್ಕು ದಿಕ್ಕ ಪಾಲಾದ್ವಿ ಅಂತ ಹೇಳಿದ್ದೆ. ಭಾವ ಏನು ಮಾಡಿದರು, ಮನ್ಯಾಗಿನ ಸಾಮಾನನ್ನೆಲ್ಲ ಹೇರ್ಕೊಂಡು ಅಕ್ಕನ್ನ ಕರ್ಕೊಂಡು ತಮ್ಮೂರ ಕಡೆ ಪ್ರಯಾಣ ಬೆಳೆಸಿದ್ರು. ಆದರೆ ಹೋಗೋ ಮುಂದೆ ನಮ್ಮ ಮನ್ಯಾಗ ಅಧಿಕಾರ ಮಾಡ್ತಾ ಇದ್ದಿದ್ದು ನಮ್ಮ ಭಾವನ. ಯಾಕಂದ್ರೆ ನಮ್ಮ ಅಮ್ಮಗ ಏನು ಒಬ್ಬಕಿಗೆ ಮಾಡೋಕ್ಕಾಕಿದ್ದಿಲ್ಲಲ್ಲ, ಹಾಗಾಗಿ ನಮ್ಮ ಮನ್ಯಾಗ ಸ್ವಲ್ಪ ಅಧಿಕಾರ ನಮ್ಮ ಭಾವನ ಮಾಡ್ತಿತ್ತು. ನಮ್ಮ ಭಾವ ಏನು ಮಾಡ್ತು ಅಂದ್ರೆ, ನಮಗೆ ಮನಿನ ಖಾಲಿ ಮಾಡಿದ್ವಿ, ನಾಲ್ಕು ಮಂದಿ ನಾಲ್ಕು ದಿಕ್ಕಿಗೆ ಹೋದ್ವಲ್ಲ. ನಮ್ಮ ಭಾವಾರು ಮನೆ ಮತ್ತು ಖಾಲಿ ಮಾಡಿ ಮತ್ತು ಬಾಡಿಗೆ ಕೊಟ್ಟರು. ಬಾಡಿಗೆ ಎಷ್ಟು ಕೊಟ್ರಂದ್ರೆ 20,000 ರೂಪಾಯಿ ಅಡ್ವಾನ್ಸು, ತಿಂಗಳ 5,000 ರೂಪಾಯಿ ಬಾಡಿಗೆ ಅಂತೆ ಕೊಟ್ಟರು. ಯಾಕಂದ್ರೆ ಮನೆ ದೊಡ್ಡದು, ಡಬಲ್ ಬೆಡ್ರೂಮಿನ ಮನೆ, ಆಂಧ್ರ ಟೈಲ್ಸ್ ಮನೆ, ತುಂಬ ಚೆನ್ನಾಗಿತ್ತು ಮನೆ. ಹಾಗಾಗಿ ಆ ಮನೇನ 5,000 ರೂಪಾಯಿ ಬಾಡಿಗೆ, 20,000 ರೂಪಾಯಿ ಅಡ್ವಾನ್ಸ್ ಅಂತ ಹೇಳಿ ಮನೆ ಬಾಡಿಗೆನ ಕೊಟ್ಟರು. ಕೊಟ್ಟು ಅವರೇ ಆ ಒಂದು ಬಾಡಿಗೆ ಹಣನ ತಗೊಳ್ತಾ ಇದ್ರು. ಅಷ್ಟೊತ್ತಿಗಾಗಲೇ ಭಾವನ ಮನಸ್ಸಲ್ಲಿ ಏನೋ ಒಂಥರ ಗೊಂದಲ, ನಮ್ಮ ಮನೆ ಬಗ್ಗೆ ಏನೋ ಒಂಥರ ಅಭಿಪ್ರಾಯ ಅವ್ರಿಗಿತ್ತು. ಏನೋ ಅವ್ರಿಗೆ ಅಮ್ಮಗೆ ಹುಷಾರಿಲ್ದಾಗ ಸ್ವಲ್ಪ ಇರುಸು ಮುರುಸು ಆಗಿತ್ತು. ನಾವು ಮಾಡ್ಬೇಕು ಎಲ್ಲದನ್ನು, ಚಿಕ್ಕ ಮಗಳು ಆಕಿ ಗಂಡ ಏನೂ ಮಾಡಂಗಿಲ್ಲ, ಎಲ್ಲ ನಾವ ಮಾಡ್ಬೇಕು ಇವ್ರ ಚಾಕ್ರಿನ ಅಂದು ಅಮ್ಮನ ಮೇಲೆ ಸಿಟ್ಟಾಗಿದ್ರು. ಸಣ್ಣ ದೊಡ್ಡ ತಮ್ಮನ ಮೇಲೂ ಸಿಟ್ಟಾಗಿದ್ರು. ಏನೋ ಒಂಥರ ಕೆಟ್ಟ ಸ್ವಭಾವ ಮಾಡೋಕೆ ಶುರು ಮಾಡಿದ್ರು. ಏನೂ ಮಾಡೋಕ್ಕಾಗಲ್ಲ, ಮನೆ ಪರಿಸ್ಥಿತಿ ಹಂಗಿತ್ತು. ತಮ್ಮಗಳು ಭಾಳ ಹೆದರ್ತಿದ್ರು ಅವನಿಗೆ. ನಾನೇ ಡೈರೆಕ್ಟಾಗಿ ಒಂಚೂರು ಹೆದರ್ಲಿಲ್ದಂಗೆ ಮಾತಾಡೋಕ್ಕೆ ಅಂದ್ರೆ ಭಾವನ ಜೊತೆಗೆ ನಾನೇ ಮಾತಾಡ್ತಿದ್ದೆ. ಹಾಗಾಗಿ ಸ್ವಲ್ಪ ನನ್ನ ಜೊತೆಗೆ ಮಾತಾಡ್ತಿದ್ರು, ಸಲಿಗೆಯಿಂದ ಇದ್ದರು ಅಷ್ಟೇ. ನನಗೆ ಆದ್ರೆ ಎಲ್ಲ ವಿಷಯನೂ ನನ್ನ ಹತ್ರ ಶೇರ್ ಮಾಡ್ತಿದ್ದಿಲ್ಲ ಅವರು, ಯಾವ ವಿಷಯನೂ ಹೇಳ್ತಿದ್ದಿಲ್ಲ. ಅವ್ರಿಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡಿ, ನಮ್ಮ ಮನೆ ನಮ್ಮ ಅಕ್ಕನೂ ಹಂಗೆ, ಆಕಿ ಗಂಡ ಹೆಂಗೆ ಹೇಳ್ತಾನೆ ಹಂಗೆ ಕೇಳಿ, ನಮ್ಮ ಮನೆಗೆ ಏನು ಅನ್ಯಾಯ ಆಗ್ಬೇಕು ಅದೆಲ್ಲ ಆಗೋವಷ್ಟು ಮಟ್ಟಕ್ಕೆ ಆಕಿ ತಂದ್ಲು. ಆದ್ರೆ ಭಾವನ ಹತ್ರ ಒಂದು ಕಾಲು ಭಾಗ ಒಳ್ಳೆ ಗುಣ ಇದ್ರೆ ಮುಕ್ಕಾಲು ಭಾಗ ಕೆಟ್ಟ ಗುಣ ಇತ್ತು. ಆದ್ರೆ ಅಕ್ಕಗಂದ್ರೆ ಪೂರ್ತಿ ಸ್ವಾರ್ಥ ಬುದ್ಧಿ ಕೆಟ್ಟಂದು ಆಕಿ ಮಾಡೋದು. ಹಾಗಾಗಿ ಆಕಿ ನಮಗೆ ತಮ್ಮಗಳಿಗೆ ಒಳ್ಳೇದಾಗಲಿ ಅಂತ ಆಕಿ ಬಯಸಲೇ ಇಲ್ಲ. ಹಾಗಾಗಿ ಭಾವನೂ ಆಕಿ ಹೇಳ್ದಂಗೆ ಕೇಳ್ಕೊಂಡು ಮುಂದೆ ಏನೆಲ್ಲ ಆಯಿತು, ಏನೇನು ನಡೀತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ನೋಡ್ತಾ ಇರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.